ಈಗ ತಾನೇ ನೀವೆಲ್ಲ ನೋಡ್ದಂಗೆ SIT ಟೀಮ್ನವರು ದೇವರಾಜೇಗೌಡ್ರನ್ನ ಇನ್ವೆಸ್ಟಿಗೇಷನ್ ಕರ್ಕೊಂಡೋಗಿದ್ದಾರೆ. ಈಗ ಯಾವುದೋ ಕೇಸಲ್ಲಿ ಬಂದು ಜುಡಿಷಿಯಲ್ ಕಸ್ಟಡಿಯಲ್ಲಿ ಇದ್ದವ್ರನ್ನ ಜುಡಿಷಿಯಲ್ ಕಸ್ಟಡಿಗೆ ಕೊಟ್ಟು 1 ಅವರ್ಗೆ Court ಮುಂದೆ ಬಂದು ಬಾಡಿ ವಾರೆಂಟ್ ಹಾಕ್ತಾರೆ. ಬಾಡಿ ವಾರೆಂಟ್ ಹಾಕಿದ್ಮೇಲೆ ಅವ್ರನ್ನ ಕರ್ಕೊಂಡು ಹೋಗ್ತಾರೆ ಇದಕ್ಕೆ Court ಮುಂದೆ ಪ್ರೊಡ್ಯೂಸ್ ಮಾಡಿ. ಒಂದು ದಿನಕ್ಕೆ Court ನಲ್ಲಿ ಒಂದು ದಿನಕ್ಕೆ ಕೊಟ್ಟಿದ್ದಾರೆ ಇವತ್ತು.
5 ಡೇಸ್ ಕೇಳ್ತಾರೆ, 1 ಡೇ.
5 ಡೇಸ್ ಕೇಳಿದ್ದಾರೆ, ಒಂದು ದಿನಕ್ಕೆ ಕೊಟ್ಟಿದ್ದಾರೆ. ಯಾವುದೋ ಸಂಬಂಧ ಇಲ್ದಿರೋ ಕೇಸ್ಗೆ, ಯಾವುದೋ ಕೇಸ್ಗೆ ಯಾವುದಕ್ಕೋ ಇಲ್ಲಿ ಫಿಟ್ ಮಾಡೋಕ್ಕೆ ನೋಡ್ತಿದ್ದಾರೆ. ಇದೆಲ್ಲ pre planned, well pre planned scheme ಇದು. ದೇವರಾಜೇಗೌಡ್ರನ್ನ ಫಿಟ್ ಮಾಡಿ ಅರೆಸ್ಟ್ ಮಾಡಿ ಒಳಗೆ ಕೂರ್ಸೋಕ್ಕೆ.
ಅಂದ್ರೆ ಇವತ್ತು ಏನಾಯ್ತು ಸರ್ Court ಲ್ಲಿ ಏನಾಯ್ತು ಹೇಳಿ ಸರ್?
ಇವತ್ತೇನಾಗಿದೆ ಅಂತಂದರೆ, ಈಗ ನವೀನ್ ಗೌಡ ಮತ್ತು ಇತರರನ್ನ ಅರೆಸ್ಟ್ ಮಾಡಿದ್ರಲ್ಲ, ಆ ಕೇಸಲ್ಲಿ ದೇವರಾಜೇಗೌಡ್ರನ್ನ ಅಕ್ಯೂಸ್ ನಂಬರ್ 8 ಅಂತ, ಅಕ್ಯೂಸ್ ನಂಬರ್ 8 ಅಂತ ಪೋರ್ಟ್ರೇ ಮಾಡಿದ್ದಾರೆ, FIR ಮಾಡಿದ್ದಾರೆ ಅವ್ರ ಮೇಲೆ.
ಕ್ಯಾಮ್ರಾ ನೋಡ್ಕೊಂಡು ಮಾತಾಡಿ ಸರ್. FIR.
ಅವ್ರ ಮೇಲೆ FIR ಮಾಡಿದ್ಮೇಲೆ Court ನ SITನವರು ಬಾಡಿ ವಾರೆಂಟ್ ಹಾಕಿ ಅವ್ರನ್ನ ಕಸ್ಟಡಿಗೆ ಕೇಳ್ಕೊಂಡಿದ್ದಾರೆ.
ಈಗ ನೀವೇನು ಹೇಳಿದ್ರ ಸರ್, ಈಗ Court ಕನ್ವಿನ್ಸ್ ಮಾಡಿದ್ರ ಈಗ?
ಹೌದು, ನಾವು Court ಗೆ ಕನ್ವಿನ್ಸ್ ಮಾಡ್ದೋ. ಯಾಕೆಂದರೆ ನಾವು ನಮ್ಮ ಹತ್ರ ಇದ್ದಿದ್ದು ಪೆನ್ಡ್ರೈವ್ ಏನಿದೆಯೋ ಅದು ಇನ್ನೊಂದು ಕೇಸಲ್ಲಿ ಪೊಲೀಸ್ನವರು, ಹೊಳೆನರಸೀಪುರ ಟೌನ್ ಪೊಲೀಸ್ನವರು ಸೀಸ್ ಮಾಡಿದ್ದಾರೆ. ನಮ್ಮ ಹತ್ರ ಪೆನ್ಡ್ರೈವ್ ಇಲ್ಲ. ಇವ್ರ ಪೆನ್ಡ್ರೈವ್ನ ಅಲ್ಲಿಗೆ ಪೆನ್ಡ್ರೈವ್ ಬೇಕು ಅಂತಂದರೆ ಅಲ್ಲಿಗೆ ತೊಗೊಂಡೋಗಿ ಇದ್ರ ಮೇಲೆ ಅಲ್ಲಿ ಹೋಗಿ ಹಾಕೊಂಡು ಅದನ್ನ ಕಸ್ಟಡಿಗೆ ತೊಗೊಂಡು ಎಕ್ಸಾಮಿನ್ ಮಾಡ್ಬೋದು. ಬಟ್ ಇವ್ರು ಬಂದು ಸುಮ್ಮನೆ ಇಲ್ಲ ಇಲ್ಲಿ ಅಲ್ಲೇನು ಸಿಕ್ಕಿಲ್ಲ ಅನ್ನೋದು ಕಾರಣ ಯಾವುದೋ ಒಂದು ಫಾಲ್ಸ್ ಕೇಸ್ ಹಾಕಿ ಅವ್ರನ್ನ ಸಿಗಾಕ್ಸಿರೋದ್ರಿಂದ ಇಲ್ಲಿ ಒಂದು ಕೇಸ್ ಹಾಕ್ಬಿಟ್ಟು ಇದು ಒಂದು ಸುಳ್ಳು ಕೇಸ್ ಹಾಕ್ಬಿಟ್ಟು ಸಿಗಾಕ್ಸ್ಬೇಕು ಅಂತ ಅಂದ್ಬಿಟ್ಟು ಇದೆಲ್ಲ ಪ್ರೀ ಪ್ಲ್ಯಾನ್ ಮಾಡಿ ಮಾಡಿರೋದು ಇದು.
ಹೊಳೆ ನರಸೀಪುರ ಕೇಸಲ್ಲಿ ಕಸ್ಟಡಿಗೆ ಪಡೆದಾಗ ಇದ್ರದ್ದು ಪೆನ್ ಡ್ರೈವ್ ಸೀಸ್ ಮಾಡಿದ್ದಾರೆ.
ಹೌದು, ಇದು ಇದ್ದಿದ್ದಂಥ ಪೆನ್ಡ್ರೈವ್ನ ಸೀಸ್ ಮಾಡಿದ್ದಾರೆ.
ಪೆನ್ ಡ್ರೈವ್ ಅಂತಂದರೆ ಈ over all pen drive case ನಡೀತಾ ಇದೆ, ಅದಕ್ಕೆ ಮಾಡ್ತೋಡಿ. ನಮ್ಮ ಹತ್ರ ಏನು ಕಾರ್ತಿಗೌಡ ಕೊಟ್ಟಿದ್ದ ಅಂತ ಹೇಳಿದ್ದಾರೆ
ಇಲ್ಲಿ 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 ಏನಾಗಿದೆ, ಈ
ಅದೇ ಅದೇ.
ಅದನ್ನು
ಕಾರ್ತಿಕ್ ಗೌಡ ಏನು ಪೆನ್ಡ್ರೈವ್ ಕೊಟ್ಟಿದ್ದಾರೋ ಆ ಪೆನ್ಡ್ರೈವು ಅದು ಆ ಪೆನ್ಡ್ರೈವ್ನ ಅಲ್ಲಿ ಸೀಸ್ ಮಾಡಿದ್ದಾರೆ.
ಆಗ ಪೆನ್ಡ್ರೈವ್ ಸಿಕ್ಕಿದೆ ಒಟ್ಟಿಗೆ.
ಅಲ್ಲ ಕೊಟ್ಟಿದ್ದೀವಿ.
ಅದು ಪೊಲೀಸ್ನವ್ರ ಕಸ್ಟಡಿಲೇ ಇದೆ, ಅದು ಪರಿಶೀಲನೆ ಮಾಡ್ಬೋದು. ಅವ್ರ ಸೆನ್ನಲ್ಲೇ ಪರಿಶೀಲನೆ ಆಗಿತ್ತು, ಇದು ಮಾಡಿದ್ರು, ಇನ್ನು ಎಲ್ಲ ನೋಡಿದರು.
ಯಾವ
ಅದಾದಮೇಲೆ ಏನು ಸಿಗಾಕೊಳ್ದೇ ಇರೋದ್ರಿಂದ ಈಗ ಬಂದು ಇವ್ರನ್ನ ಇದು ಕರ್ಕೊಂಡು ಹೋಗಿದ್ದಾರೆ. ಈ
ಸರ್, ಆ ಪೆನ್ ಡ್ರೈವ್ನ ಇವರೇ ಹ್ಯಾಂಡ್ ಓವರ್ ಮಾಡಿದ್ದು ಅಥವಾ ಕಾರಲ್ಲಿ ಸಿಕ್ಕಿದ್ದು?
ಕಾರಲ್ಲಿ ಸಿಕ್ಕಿರೋ ಪೆನ್ಡ್ರೈವು, ಕಾರಲ್ಲಿ ಇದ್ದಿದ್ದ ಪೆನ್ಡ್ರೈವು ಸಿಕ್ಕಿದೆ ಅದು. ಅವು ಇವರೇನು ಯಾರಿಗೂ ಕೊಟ್ಟಿರಲಿಲ್ಲ.
ಸರ್, ಇದುವರೆಗೂ ನೀವೇನು ನೋಡಿದ್ದೀರಾ? ಜುಡಿಷಿಯಲ್ ಕಸ್ಟಡಿಗೆ ಅವ್ರದ್ದೊಂದು ಕೇಸ್ 376 ಕೇಸ್ ತಗೊಂಡ್ಮೇಲೆ 3 ದಿನಕ್ಕೆ ಮುಕ್ತಾಯ ಆಗುತ್ತೆ. ನೀವು ಸಹ ಮೀಡಿಯಾ ಮುಂದೆ ಜೈಲ್ ಹತ್ರ ಬಂದಿರಿ. 1.5 ಗಂಟೆಗೆ ಅವ್ರನ್ನ ಪ್ರೊಡ್ಯೂಸ್ ಮಾಡ್ತಾರೆ. 2 ಗಂಟೆಗೆ SIT investigation body warrant ತಗೊಂಡ್ಬರ್ತಾರೆ ಅಂದರೆ ಇನ್ನು ಯಾವ ಇನ್ವೆಸ್ಟಿಗೇಷನ್ ಮಾಡಿದ್ದಾರೆ? ಯಾಕೆ ಅವ್ರು ಯಾವ ಪರ್ಪಸ್ಸಿಗೆ ಮಾಡಿದ್ರು ಅಂತಂದರೆ, ಒಳ ನರಸೀಪುರದಲ್ಲಿ ಅವರು ಫಸ್ಟ್ 2 ಡೇಸ್ 10 ಡೇಸ್ ಕೇಳಿದ್ರು, 2 ಡೇಸ್ ಕೊಟ್ಟರು. ಆಮೇಲೆ 5 ಡೇಸ್ ಕೇಳಿದ್ರು, 1 ಡೇಸ್ ಕೊಟ್ಟರು. ಮತ್ತೆ ಫರ್ದರ್ ನೋ ಎಕ್ಸ್ಟೆನ್ಷನ್ ಅಂತ ಏನು ಆರ್ಡರ್ ಮಾಡ್ತಾರೆ, ಅಲ್ಲಿ ಅವ್ರು ಕಸ್ಟಡಿ ತಗೊಳಕ್ಕಾಗಲ್ಲ, ಏನು ಬಾಯಿ ಬಿಡ್ಸೋಕ್ಕಾಗಲ್ಲ. ಈ ಕಸ್ಟಡಿ ತಗೊಂಡು ಅವ್ರನ್ನ ಏನಾದರೂ ಮಾಡಿ ಸಿಲುಕಿಸಿ ಇದು ಮಾಡಬೇಕು ಅಂತ ಯಾವತ್ತೋ ಒಂದಿನ ಆಗಿರೋ ಸ್ಟೇಟ್ಮೆಂಟಿಗೆ ಈಗ ನೀವು ಸ್ಟೇಟ್ಮೆಂಟ್ ಕೊಟ್ಟಾಗಲೂ ಏನು ತಗೊಂಡಿಲ್ಲ. A8 ಮಾಡ್ತಾರೆ, A1 Rajarajeshwara ತಿರ್ಗಾಡ್ತಾರೆ, ಅವನೇನು ಮುಟ್ಟಲ್ಲ ಇವರು. ಏ ಚೂರು ಅವ್ರು ಹೇಳ್ತಾರಲ್ಲ ಒಳಗಡೆ Court ಲ್ಲಿ ಹೇಳ್ತಾರೆ ಲೇಡೀಸು ಪ್ಲೆಜರ್ ಆಗ್ತಾ ಇದ್ದಾರೆ. ಸೊ ಹಂಗಾಗಿ ನಾವು ಯಾರೋ ಪ್ಲೆಜರ್ ಆಗ್ತಾ ಇದ್ದಾರೆ, ಇವ್ರು ಕೂರಿಸಿ ಒಂದು ಇದು ಮಾಡಿ ಸಿಗಿಸ್ಬೇಕು. ಬಟ್ ಅದರ ಬಿಟ್ಟು ಇನ್ನೇನು ಬೇರೆ ಇದಿಲ್ಲ
ಸರ್, ಈಗ ಪೆನ್ ಡ್ರೈವ್ ಸಿಕ್ಕಿದೆ ಅನ್ನೋ ಒಂದು ವಿಚಾರ ಹೇಳಿ ಸರ್.
ಸರ್.
ಪೆನ್ ಡ್ರೈವ್